ನಿಧಿಗೆ ಕರ್ಣನ ಮೇಲೆ ಪ್ರೀತಿ, ಆತನ ಹಿಂದೆಯೇ ಸದಾ ಸುತ್ತುತ್ತಾ ಇರ್ತಾಳೆ. ಆದ್ರೆ ಕರ್ಣ ಹಾಗಲ್ಲ, ಸದಾ ಮನೆಯವರು ಖುಷಿಯಾಗಿರ್ಬೇಕು ಅಂತ ಬಯಸ್ತಾನೆ. ಅವರಿಗೋಸ್ಕರ ಏನ್ ಬೇಕಾದ್ರೂ ಮಾಡೋದಕ್ಕೂ ರೆಡಿ ಇರ್ತಾನೆ. ಈಗಾಗಲೇ ಅಪ್ಪ ಮದ್ವೆ ಆಗ್ಬೇಡ ಅಂತ ಹೇಳಿದಕ್ಕೆ ಒಪ್ಪಿಕೊಂಡಿದ್ದ. ಆದ್ರೀಗ ಕರ್ಣ ಮೊದಲ ಬಾರಿಗೆ ಪ್ರೀತಿಯಲ್ಲಿ ಬಿದ್ದಿದ್ದಾನೆ. ಈಗ ನಿಧಿ ಅಲ್ಲ, ಕರ್ಣ ಕನಸಿನ ಲೋಕದಲ್ಲಿ ತೇಲಾಡಲು ಶುರು ಮಾಡಿದ್ದಾನೆ. ಇದೀಗ ಡಾಕ್ಟರ್ ಕರ್ಣನಿಗೆ ಎಲ್ಲಾ ಕಡೆ ನಿಧಿ ಕಾಣಿಸ್ತಿದ್ದಾಳೆ. ಅಷ್ಟಕ್ಕೂ ಕರ್ಣ ನಿಧಿ ಒಂದಾಗ್ತಾರಾ? ಇವರಿಬ್ಬರ ಪ್ರೀತಿಗೆ ವಿಲನ್ ಯಾರು? ಈ ಬಗ್ಗೆ ಹೇಳ್ತೀನಿ. ನಾನು ಶ್ವೇತಾ. ನೀವು Suddiyaanada ಸಬ್ಸ್ಕ್ರೈಬರ್ ಆಗೋದಕ್ಕೆ ಮರಿಬೇಡಿ. Karna serial ವೀಕ್ಷಕರಿಗೆ ಸಖತ್ ಮನರಂಜನೆ ನೀಡ್ತಿದೆ. ಮೊದಲ ಎಪಿಸೋಡ್ನಿಂದಲೂ ಸೀರಿಯಲ್ ಸ್ಟೋರಿ ಭಾರಿ ಕುತೂಹಲ ಮೂಡಿಸಿದೆ. ಡಾಕ್ಟರ್ ಕರ್ಣನ ಒಳ್ಳೆತನ, ಜನಸೇವೆ ಸೀರಿಯಲ್ ಪ್ರೇಮಿಗಳಿಗೆ ಸಖತ್ ಇಷ್ಟ ಆಗ್ತಾ ಇದೆ. ನಿಧಿ ಕರ್ಣನ ಸ್ಟೂಡೆಂಟ್ ಆಗಿದ್ರು ಕೂಡ ಆತನ ಹಿಂದೆಯೇ ಆಕೆ ಸದಾ ಸುತ್ತುತ್ತಾ ಇರ್ತಾಳೆ. ಕರ್ಣನನ್ನೇ ಮದ್ವೆ ಆಗ್ಬೇಕು ಅಂತ ಕನಸು ಕೂಡ ಕಾಣ್ತಿದ್ದಾಳೆ. ನಿಧಿ ಕರ್ಣನ ಹಿಂದೆ ಬಿದ್ದಿರೋದು ರಮೇಶನಿಗೆ ಗೊತ್ತಾಗ್ತಿದ್ದಂತೆ ಆಕೆಗೆ ವಾರ್ನ್ ಮಾಡಿದ್ದ. ಶ್ರೀಮಂತಿಗೆ ನೋಡ್ಕೊಂಡು ಆತನ ಹಿಂದೆ ಬಿದ್ದಿದ್ದಿ ಅಂತ ಚುಚ್ಚಿ ಮಾತನಾಡಿದ್ದ. ಹೀಗಾಗಿ ಕರ್ಣನಿಂದ ನಿಧಿ ಅಂತರ ಕಾಯ್ದುಕೊಂಡಿದ್ಲು. ಆದ್ರೀಗ ರಮೇಶ ಕೆಟ್ಟವನು ಅಂತ ನಿಧಿಗೆ ಗೊತ್ತಾಗಿದೆ. ಹೀಗಾಗಿ ನಿಧಿ ಮತ್ತೆ ಕರ್ಣನಿಗೆ ಹತ್ತಿರವಾಗಿದ್ದಾಳೆ. ಆದ್ರೀಗ ಸೀರಿಯಲ್ ಡೈರೆಕ್ಟರ್ ಹೊಸ ಟ್ವಿಸ್ಟ್ ಕೊಟ್ಟಿದ್ದಾರೆ. ಇದೀಗ ಕರ್ಣನಿಗೆ ನಿಧಿ ಮೇಲೆ ಲವ್ ಆಗಿದೆ. ಕರ್ಣ ಯಾವುದೇ ಕಾರಣಕ್ಕೂ ಮದ್ವೆ ಆಗ್ಬಾರ್ದು, ಆಸ್ತಿಯೆಲ್ಲ ತಮ್ಮ ಪಾಲಾಗ್ಬೇಕು ಅಂತ ಕುತಂತ್ರಿಗಳು ಕರ್ಣನ ವಿರುದ್ಧ ಒಂದಲ್ಲ ಒಂದು ಷಡ್ಯಂತರ ಮಾಡ್ತಾನೆ ಬಂದ್ರು. ಕರ್ಣ ಮದ್ವೆ ಆಗ್ಬಾರ್ದು ಅಂತ ರಮೇಶ ಬಾಂಡ್ ಪೇಪರ್ಗೆ ಸಿಗ್ನೇಚರ್ ಬೇರೆ ಹಾಕಿಸಿದ್ದ. ಆದ್ರೆ ಇದು ಅಜ್ಜಿಗೆ ಗೊತ್ತಾಗ್ತಿದ್ದಂತೆ ಆ ಅಗ್ರಿಮೆಂಟ್ ಪೇಪರ್ನ ಹರಿದು ಹಾಕಿದ್ರು. ಬಳಿಕ ನಾನು ಮದ್ವೆ ಆಗ್ತೀನಿ ಅಂತ ಕರ್ಣ ಅಜ್ಜಿಗೆ ಮಾತು ಕೊಟ್ಟಿದ್ದಾನೆ. ಬಳಿಕ ನಿಧಿ ಯಾರಿಗೂ ಹೇಳದೆ ರಾತ್ರಿ ಕರ್ಣನ ಮನೆಗೆ ಬಂದಿದ್ಲು. ಕರ್ಣ ಎಷ್ಟು ಬಾರಿ ಮನೆಗೆ ಹೋಗು ಅಂತ ಹೇಳಿದ್ರು ಕೂಡ ಆಕೆ ಹೋಗಿಲ್ಲ. ತನ್ನ ಆಸೆಗಳನ್ನ ಈಡೇರಿಸಿದ್ರೆ ಮಾತ್ರ ನಾನು ಮನೆಗೆ ಹೋಗೋದು ಅಂತ ನಿಧಿ ಹೇಳಿದ್ದಾಳೆ. ಬಳಿಕ ನಿಧಿ ಆಸೆಯಂತೆ ಕರ್ಣ ಆಕೆಯನ್ನ ಹೊರಗೆ ಕರ್ಕೊಂಡು ಹೋಗಿದ್ದಾನೆ. ಈ ವೇಳೆ ನಾನು ಇರೋದು ನಿಮ್ಗೋಸ್ಕರ ಅಂತ ನಿಧಿ ಹೇಳಿದ್ದಾಳೆ. ಬೆಳಗಾಗ್ತಿದ್ದಂತೆ ಕರ್ಣ ನಿಧಿಯನ್ನ ಮನೆಗೆ ಬೇರೆ ಬಿಟ್ಟು ಬಂದಿದ್ದಾನೆ. ಆದ್ರೀಗ ಕರ್ಣನಿಗೆ ನಿಧಿ ಮೇಲೆ ಪ್ರೀತಿ ಚಿಗುರಿದೆ. ನಿಧಿಯನ್ನ ಮನೆಗೆ ಬಿಟ್ಟು ಬರ್ತಿದ್ದಂತೆ ಕರ್ಣನಿಗೆ ಎಲ್ಲೆಲ್ಲೂ ನಿಧಿಯೇ ಕಾಣಿಸ್ತಿದ್ದಾಳೆ. ಯಾರನ್ನ ನೋಡಿದ್ರು ಕೂಡ ನಿಧಿ ಹಾಗೆ ಕಾಣ್ತಿದೆ. ಯಾರನ್ನ ನೋಡಿದ್ರು ಕೂಡ ನೀವೇನಿಲ್ಲಿ ಅಂತ ಕರ್ಣ ಕೇಳ್ತಿದ್ದಾನೆ. ಮನೆಗೆ ಬಂದ್ಮೇಲಂತೂ ಆತ ಖುಷಿಯಲ್ಲಿ ತೇಲಾಡ್ತಿದ್ದಾನೆ. ಮನೆಯವರ ಮುಂದೆ ಫುಲ್ ಡ್ಯಾನ್ಸ್ ಮಾಡಿದ್ದಾನೆ. ಇದೀಗ ಸೀರಿಯಲ್ ನೋಡಿದ ಫ್ಯಾನ್ಸ್ ಮಾತ್ರ ಫುಲ್ ಖುಷಿಯಾಗಿದ್ದಾರೆ. ಅಂತೂ ಇಂತೂ ನಮ್ ಕರ್ಣ ಲವ್ ಅಲ್ಲಿ ಬಿದ್ದು ಕಳ್ದೋದ್ರು. ಇಷ್ಟು ದಿನ ಕರ್ಣ ತುಂಬಾ ಡೌ ಮಾಡ್ತಿದ್ದ, ಈಗ ಲವ್ ಅಲ್ಲಿ ಬಿದ್ದಿದ್ಯಾ, ಇನ್ ಮುಂದೆ ಆಚೆ ಬರೋದಕ್ಕೆ ಆಗಲ್ಲ ಬಿಡು, ಇದಕ್ಕೆ ಔಷಧಿ ಅಂದ್ರೆ ಮದ್ವೆ ಮಾತ್ರ ಅಂತ ಕೆಲವರು ಕಾಮೆಂಟ್ ಮಾಡಿದ್ದಾರೆ. ಇನ್ನು ಕೆಲವರು ಕರ್ಣ ಏನೋ ಲವ್ ಅಲ್ಲಿ ಬಿದ್ದಿದ್ದಾನೆ, ಆದ್ರೀಗ ಈ ಲವ್ಗೆ ವಿಲನ್ಗಳು ಹುಟ್ಟಿಕೊಳ್ತಾರೆ, ಇವರಿಬ್ರು ಒಂದಾಗಕ್ಕೆ ರೆಡಿ ಇದ್ರು ಇವರನ್ನ ದೂರ ಮಾಡೋಕೆ ವಿಲನ್ಗಳು ಹುಟ್ಟಿಕೊಳ್ತಾರೆ ಅಂತ ಕಾಮೆಂಟ್ ಮಾಡಿದ್ದಾರೆ.
ಇನ್ನು ಕೆಲವರು ಕರ್ಣನಿಧಿ ಲವ್ಗೆ ನಿತ್ಯಾಳೆ ವಿಲನ್ ಆಗ್ಬೋದು ಅಂತ ಕಾಮೆಂಟ್ ಮಾಡ್ತಿದ್ದಾರೆ. ಯಾಕಂದ್ರೆ ಆರಂಭದಲ್ಲಿ ನಿತ್ಯ ಕರ್ಣನನ್ನ ಹೇಟ್ ಮಾಡ್ತಾ ಇದ್ಲು, ಈಗ ಆತ ಒಳ್ಳೆಯವನು ಅಂತ ಗೊತ್ತಾಗಿದೆ, ಆತನ ಮೇಲೆ ಸಾಫ್ಟ್ ಕಾರ್ನರ್ ಬಂದಿದೆ. ಮತ್ತೊಂದ್ ಕಡೆ ತೇಜಸ್ ಮನೆಯಲ್ಲಿ ಕೂಡ ಈ ಮದ್ವೆಗೆ ಒಪ್ಪಿಲ್ಲ. ಹೀಗಾಗಿ ತೇಜಸ್ ಜೊತೆ ನಿತ್ಯ ಬ್ರೇಕಪ್ ಮಾಡಿಕೊಳ್ಳೋ ಸಾಧ್ಯತೆ ಇದೆ ಅಂತ ಕೂಡ ಲೆಕ್ಕಾಚಾರ ಹಾಕಿದ್ದಾರೆ ವೀಕ್ಷಕರು. ಸೊ ಈ ಬಗ್ಗೆ ನಿಮ್ಗೆ ಏನನ್ನಿಸ್ತಿದೆ ಅಂತ ಕಾಮೆಂಟ್ ಮಾಡಿ. ನಮಸ್ಕಾರ.